ಬದುಕು ಕಟ್ಟಿಕೊಟ್ಟ ನಮ್ಮ ಸರ್ಕಾರಿ ಶಾಲೆಗೆ ನಾವೇನಾದರೂ ಧಾರೆ ಎರೆಯಬೇಕಾಗಿರುವುದು ನಮ್ಮ ಜವಾಬ್ದಾರಿ ಎನ್ನುವ ಪರಿಕಲ್ಪನೆಯಲ್ಲಿ ಸರ್ಕಾರ ರೂಪಿಸಿರುವ ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಯೋಜನೆಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರಥಮವಾಗಿ ತಾವೇ ಬುನಾದಿ ಹಾಕಿದ್ದಾರೆ. ತಮ್ಮ ತಂದೆ ಬಂಗಾರಪ್ಪ ಓದಿದ ಕುಬಟೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ 10 ಲಕ್ಷ ರೂಪಾಯಿ ಮೌಲ್ಯದ ಸಾಮಗ್ರಿಗಳನ್ನು ನೀಡಿದ್ದಾರೆ. ಟಿವಿ, ಕಂಪ್ಯೂಟರ್, ಆಟಿಕೆ ಸೇರಿದಂತೆ ಶಾಲೆಗೆ ಅಗತ್ಯವಿರುವ ವಸ್ತುಗಳನ್ನು ಮಧು ಬಂಗಾರಪ್ಪ ಹೆಸರಿನಲ್ಲಿ ಪೂರೈಸಿದ್ದಾರೆ.
ನಮ್ಮೂರಿನವರೇ ಆದ ಶಿಕ್ಷಣ ಸಚಿವರಾದ ನಮ್ಮೆಲ್ಲರ ಬಡ ಮಧ್ಯಮ ವರ್ಗದಲ್ಲಿ ಕುಟುಂಬದಿಂದ ಬಂದವರಾಗಿದ್ದ ನಾವು ಕೂಡ ಉತ್ತಮ ಶಿಕ್ಷಣ ಪಡೆಯಬೇಕು. ನಾವೆಲ್ಲರೂ ನಮ್ಮೆಲ್ಲರ ಕನಸನ್ನು ಈಡೇರಿಸಲು ಅತ್ಯಾಧುನಿಕ ಸೌಲಭ್ಯ, smart TV, computer, table desk, ಗ್ರಂಥಾಲಯ ಪುಸ್ತಕ, ಗಣಿತ ಉಪಕರಣ, ಆಟದ ಸಾಮಗ್ರಿ, ಹೀಗೆ ಸುಮಾರು 10 ಲಕ್ಷ ಮೌಲ್ಯದ ಕೊಡುಗೆ ನಮ್ಮ ಶಾಲೆಗೆ ನೀಡಿದ್ದು, ನಾವೆಲ್ಲ ಉತ್ತಮ ಶಿಕ್ಷಣ ಪಡೆಯಬೇಕೆಂಬ ಅವರ ಕನಸು ನನಸಾಗಲಿ.
ನಾನು 2017ನೇ ಇಸ್ವಿಯಲ್ಲಿ ಈ ಶಾಲೆಗೆ ಬಂದೆ. ಈ ಶಾಲೆಗೆ ಬಂದಾಗ ಅಷ್ಟೇನು ಮೂಲಭೂತ ಸೌಕರ್ಯಗಳು ಇಲ್ಲಿ ಇರ್ಲಿಲ್ಲ. ನಂತರದ ದಿನಗಳಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲಾ ಶಿಕ್ಷಕರ ನೆರವಿನಿಂದ ಹಾಗೂ ಊರ ಗ್ರಾಮಸ್ಥರ ನೆರವಿನಿಂದ ಇಲ್ಲಿ ನಾವು ಮನೆ ಮನೆಗೂ ಹೋಗಿ ಫಂಡ್ ಅನ್ನ ಕಲೆಕ್ಟ್ ಮಾಡಿ ನಾವು ನನ್ನ ಶಾಲೆ ನನ್ನ ಕೊಡುಗೆ ಅನ್ನೋ ಕಾರ್ಯಕ್ರಮವನ್ನ 2020 ಮತ್ತು 21ನೇ ಸಾಲಿನಲ್ಲಿ ಮಾಡಿದ್ವಿ. ಆ ನನ್ನ ಶಾಲೆ ನನ್ನ ಕೊಡುಗೆ ಕಾರ್ಯಕ್ರಮದಲ್ಲಿ ಅನೇಕ ಶಾಲೆಗೆ ಅವಶ್ಯಕ ಇರ್ತಕ್ಕಂತ ಮೂಲಭೂತ ಸೌಕರ್ಯಕ್ಕೆ ಅವಶ್ಯಕ ಇರ್ತಕ್ಕಂತ ಎಲ್ಲ ಸುಮಾರು ಪರಿಕರಗಳನ್ನ ಗ್ರಾಮಸ್ಥರು ಕೊಡುಗೆಯಾಗಿ ಕೊಟ್ಟರು. ನಂತರದ ದಿನಗಳಲ್ಲಿ ಈಗ ಮಾನ್ಯ ಸಚಿವರು ನಮ್ಮ ಊರಿನವರೇ, ನಮ್ಮ ಕ್ಷೇತ್ರದವರೇ ಆಗಿರೋದ್ರಿಂದ ಅವರು ಸಹಿತ ನಮ್ಮ ಶಾಲೆಗೆ ಸುಮಾರು 10 ಲಕ್ಷ ರೂಪಾಯಿಗಳ ಒಂದು ದೇಣಿಗೆಯನ್ನ ನಮ್ಮ ಶಾಲೆಗೆ ಕೊಟ್ಟಿರ್ತಾರೆ.
ಪರಿವರ್ತನೆ ಆಗ್ತಕ್ಕಂಥ ಒಂದು ಯೋಜನೆ. ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ ಏನು ಅಂತ ಹೇಳಿ. ಭಾಳ ದೊಡ್ಡ ಮಟ್ಟಕ್ಕಾಗಿದೆ. ಇವತ್ತು 10 ಲಕ್ಷ ಇರ್ಬೋದು, ನಾಳೆ ಇದು 1,000 ಕೋಟಿ ಹಣವನ್ನು ಬರ್ತಕ್ಕಂಥ ಯೋಜನೆಯನ್ನು ಇವತ್ತು ಹಾಕಿರೋದು ನಾನು. ಅದನ್ನು ಸ್ಟಾರ್ಟ್ ಮಾಡಿದ್ದು ಸನ್ಮಾನ್ಯ siddaramaiah. ಇಡೀ ರಾಜ್ಯದಲ್ಲಿ ಇದನ್ನು ಕಾರ್ಯಕ್ರಮನ ವಿಸ್ತರಣೆಯನ್ನು ಮಾಡ್ತಾ ಇದ್ದೀವಿ. ಸುಮಾರು ಒಂದು ವರ್ಷದೊಳಗೆ 1,000 ಕೋಟಿಯನ್ನು, ಮಿನಿಮಮ್ 500 ಕೋಟಿ, 1,000 ಕೋಟಿ ದೇಣಿಗೆ ಆಗಿ ತಗೊಳ್ಳೋದು. ಯಾಕೆ ಅಂತ ನಾನು ಈ ವಿಚಾರನ ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾಧ್ಯಮದವರಿಗೆ, ಇದು ಎಲ್ಲ ಶಾಲೆಗೂ ಹೋಗ್ಬೇಕು. 1 ಲಕ್ಷ ಒಂದು ಶಾಲೆಯಲ್ಲಿ ಕಲೆಕ್ಟ್ ಆದರೆ 46,000 ಶಾಲೆಯಲ್ಲಿ ಎಷ್ಟಾಯ್ತು ಗೊತ್ತಾ? 460 ಕೋಟಿ ಆಯಿತು. 460 ಕೋಟಿ. ಅದನ್ನು ನಾವು ಏನಾದರೂ ಕರೆಕ್ಟಾಗಿ ನಾವು ಅದನ್ನೇನಾದ್ರು ಮಾಡಿ ಇಲಾಖೆಯವರೆಲ್ಲ ಹೋಗಿ ನಮ್ಮ SDMC ಅವರ ಅಧ್ಯಕ್ಷಗಳು ಕರೆಕ್ಟಾಗಿ ಕೆಲಸ ಮಾಡಿಬಿಟ್ರೆ, ಯಾರ್ಯಾರು ಇದ್ದಾರೆ ಸಾಧಕರು ಅವ್ರನ್ನ ಹುಡುಕಿದ್ರೆ, ನಾ ಹೇಳ್ತೀನಿ ಒಬ್ಬೊಬ್ರು 1 ಲಕ್ಷ ಕೊಟ್ಟರೆ 460 ಕೋಟಿ, 2 ಲಕ್ಷ ಕೊಟ್ಟರೆ ನಿಮಗೆ 1,000 ಕೋಟಿ. ಅದು ಇಷ್ಟೇ ಲೆಕ್ಕ.